Bigg Boss Kannada season ಹನ್ನೆರಡು ಉತ್ತಮ ಟ್ರ್ಯಾಕ್ನಲ್ಲೇ ಸಾಗುತ್ತಿರುವ ನಡುವೆಯೇ ಎಲ್ಲರ ನೆಚ್ಚಿನ ಸ್ಪರ್ಧಿ ಎಂದು ಕರೆಸಿಕೊಳ್ಳುತ್ತಿದ್ದ ಗಿಲ್ಲಿ ನಟ ಈಗ ಹೊಸ ವಿವಾದದಲ್ಲಿ ಸಿಲುಕಿಕೊಂಡಿದ್ದಾರೆ. ಕೆಲವು ವಾರಗಳ ಹಿಂದೆ ಮನೆಯಲ್ಲಿ ನಡೆದ ಮಾತಿನ ಚಕಮಕಿಯ ವೇಳೆ ಗಿಲ್ಲಿ ನಟ ಅವರು ತಮ್ಮ ಸಹಸ್ಪರ್ಧಿ ರಿಷಾ ಅವರ ಬಟ್ಟೆಗಳನ್ನು ಬಾತ್ರೂಮ್ಗೆ ತಂದು ಇಟ್ಟಿದ್ದರು. ಇದರಿಂದ ಮನೆಯಲ್ಲಿ ದೊಡ್ಡ ಗಲಾಟೆ ಏಳುತ್ತಾ ರಿಷಾ ಮತ್ತು ಗಿಲ್ಲಿನಟರ ನಡುವೆ ಬಿರುಸು ಜಗಳ ಜರುಗಿತ್ತು. ಅಂತಿಮವಾಗಿ ವೀಕೆಂಡ್ನಲ್ಲಿ ನಡೆದ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ ಅವರು ಇಬ್ಬರಿಗೂ ಕಠಿಣವಾಗಿಯೇ ಕ್ಲಾಸ್ ತೆಗೆದುಕೊಂಡು ಸ್ಪಷ್ಟವಾದ ವಾರ್ನಿಂಗ್ ನೀಡಿದ್ದರು. ಅಂದಿನಂತೆಯೇ ವಿಷಯ ಮುಕ್ತಾಯಗೊಂಡಂತೆ ಕಂಡಿತ್ತು. ಆದರೆ ಇದೀಗ ಆ ಘಟನೆ ಮರುಚರ್ಚೆಗೆ ಬಂದಿದೆ. ಮಹಿಳಾ ಆಯೋಗಕ್ಕೆ ಗಿಲ್ಲಿನಟನ ವಿರುದ್ಧ ಅಧಿಕೃತ ದೂರು ದಾಖಲಾಗಿದೆ. ಮಹಿಳಾ ಆಯೋಗವು ಈ ಸಂಬಂಧಿತ ವಿಡಿಯೋ ಫೂಟೇಜ್ಗಳನ್ನೆಲ್ಲ ಪರಿಶೀಲಿಸಿದ್ದು, ಸ್ಪಷ್ಟವಾದ ಸಾಕ್ಷ್ಯಾಧಾರಗಳು ಕಾಣದ ಕಾರಣ ಪ್ರಕರಣವನ್ನು ಲೀಗಲ್ ಸೆಲ್ಗೆ ವರ್ಗಾಯಿಸಿರುವುದು ಈಗ ಹೊರಬಿದ್ದ ಮಾಹಿತಿಯಾಗಿದೆ. ಈ ಪ್ರಕರಣ ಮುಂದೆ ಯಾವ ದಿಕ್ಕಿಗೆ ತಿರುಗುತ್ತದೆ, ಗಿಲ್ಲಿ ನಟನ ಸ್ಥಾನಕ್ಕೆ ಇದು ಪರಿಣಾಮ ಬೀರುತ್ತದೆಯಾ, ಶೋನಲ್ಲಿ ಹೊಸ ತಿರುವು ಕಾಣಬಹುದಾ ಎಂದು ಕಾದು ನೋಡಬೇಕಿದೆ.